ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದಿ ಸದ್ದುಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ. ಇದು ಪ್ರಚಲಿತ, ನಾನು ನಿಶ್ಚಿತ. ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ರೇಟ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಕಂಪ್ಲೀಟ್ ಆಗಿ ಹದಗೆಟ್ಟು ಹೋಗಿದೆ ಅಂತ ಹೇಳಿ ವಿಪಕ್ಷದ ನಾಯಕರು ಸೇರಿದಂತೆ ರಾಜ್ಯದ ಜನತೆ ಸರ್ಕಾರದ ವಿರುದ್ಧ ಜೊತೆಗೆ ಪೊಲೀಸ್ ಇಲಾಖೆಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ, ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಬ್ಯಾಂಕ್ನ ದರೋಡೆ ಆದ್ರೆ ಮತ್ತೊಂದ್ ಕಡೆ ಬ್ಯಾಂಕ್ಗೆ ಹಣವನ್ನ ಹಾಕೋದಕ್ಕೆ ಹೋದಂತಹ ವೆಹಿಕಲ್ ನಲ್ಲಿ ಇದ್ದಂತಹವರನ್ನ ಸಾಯಿಸಿ ಆ ದುಡ್ಡನ್ನ ಹೊತ್ಕೊಂಡು ಹೋಗಿದ್ದಾರೆ. ಮತ್ತೊಂದ್ ಕಡೆ ಏನು ಸರಿಯಾಗಿ ಕೆಲ್ಸಕ್ಕೆ ಬರ್ಲಿಲ್ಲ, ಅಡ್ವಾನ್ಸ್ ಅನ್ನ ತೆಗೆದುಕೊಂಡು ಅನ್ನುವಂತಹ ಕಾರಣಕ್ಕೆ ಮನ ಬಂದಂತೆ ಥಳಿಸಿದ್ರು. ಅವ್ರ ವಿಚಾರ ಏನಾಯ್ತು, ಎಲ್ಲಿವರೆಗೂ ಬಂತು ಅದು ಗೊತ್ತಿಲ್ಲ. ಮತ್ತೆ ಅತ್ಯಾಚಾರ ಪ್ರಕರಣಗಳು ಸಹ ದಿನದಿಂದ ದಿನಕ್ಕೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ, ಕಂಡು ಬರ್ತಾ ಇದೆ. ಇದರ ವಿರುದ್ಧವೂ ಸಹ ಸರಿಯಾದ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ನಿರ್ಭಯ ವಿಚಾರ ಏನಿತ್ತು ಅದು ಇಡೀ ನಮ್ಮ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ ನಿರ್ಭಯ. ನಿರ್ಭಯದ ಬಳಿಕ ಮತ್ತಷ್ಟು ಅಂತಹದ್ದೇ ಘಟನೆಗಳು ಸಹ ಅತಿ ಹೆಚ್ಚಾಗಿ ಕಂಡು ಬಂದಿತ್ತು. ನಮ್ಮ ರಾಜ್ಯ ರಾಜಧಾನಿಯಲ್ಲಿಯೂ ಸಹ ಸೌಜನ್ಯ ಪ್ರಕರಣ ಇನ್ನೂ ಇತ್ಯರ್ಥ ಆಗುವಂತಹ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಕಡೆ ಅತ್ಯಾಚಾರಗಳು ನಡೀತಾ ಇದೆ, ಮಕ್ಕಳ ಮೇಲೂ ಕೂಡ ಅತ್ಯಾಚಾರ ನಡೆದಿದೆ. ಇದಕ್ಕೆ ಕಡಿವಾಣವನ್ನ ಹಾಕಬೇಕಾಗಿರುವಂತಹವ್ರು ಯಾರು? ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅನ್ನುವಂತಹ ಪ್ರಶ್ನೆಗಳು ಈಗ ಸಾಕಷ್ಟು ಈಗ ಕಾಡ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಓರ್ವ ಪೊಲೀಸ್ ಅಧಿಕಾರಿ ಸಹ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ರು, ಜೊತೆಗೆ ಏನ್ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಸಹ ಒಮ್ಮೆ ನಾವು ನೋಡೋಣ ಬನ್ನಿ.
ಇವತ್ತು ಅರ್ಲಿ ಮಾರ್ನಿಂಗ್ ಈ ಥರ ಘಟನೆ ನಡೆದಿದೆ. ನಮಗೂ 7:30 8 ಗಂಟೆಗೆ ಇನ್ಫಾರ್ಮೇಷನ್ ಬಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದರಲ್ಲಿ 4 ಹುಡುಗರು ಇನ್ವಾಲ್ವ್ ಆಗಿದ್ರು, ಅವ್ರಿಗೆಲ್ಲ ಸೆಕ್ಯೂರ್ ಮಾಡಿದ್ದೀವಿ. ಅರೆಸ್ಟ್ ಪ್ರೊಸೀಜರ್ ಆಗಿದೆ. ಯಾರು ವಿಕ್ಟಿಮ್ ಇದ್ರು ವಿಕ್ಟಿಮ್ದು ಎಲ್ಲ ಪ್ರೊಸೀಜರ್ಗಳು, ಮೆಡಿಕಲ್ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ನಾವು ಮಹಿಳೆ ಅಲ್ಲಿ ಏನಕ್ಕೆ ಹೋಗ್ತಾ ಇದ್ರು ಮೇಡಮ್?
ಹಿನ್ನೆಲೆ ಏನಿದೆ ಮೇಡಮ್?
ಅದೆಲ್ಲ ತನಿಖೆ ಮಾಡಬೇಕಾಗತ್ತೆ. ಅವರು ಏನಕ್ಕೆ ಏನಾಯಿತು ಹೋಗಿದ್ದು ಅಂದ್ಕೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ದಲ್ಲಿ ಅವರು ಫ್ರೆಂಡ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು ಅಂತ ಹೇಳಿದ್ದಾರೆ.
ಇನ್ಸಿಡೆಂಟ್ ಆಗಿದೆ ಅವಾಗ ಮೇಡಮ್?
ಇವತ್ತು ಅರ್ಲಿ ಮಾರ್ನಿಂಗ್.
ಮೇಡಮ್, ಆರೋಪಿಗಳು ಮತ್ತೆ ವಿಕ್ಟಿಮ್ಸ್ ಏನಿದ್ದಾರೆ, ಎಲ್ಲರೂ ಪರಿಚಯ ಸತ್ರ?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೂಲತಃ ಎಲ್ಲಿಯವರ ಮೇಡಮ್ ಅಥವಾ ಬೇರೆ?
ವಿಕ್ಟಿಮ್ ಡೆಲ್ಲಿದವರು, ಇಲ್ಲಿರೋರ್ನ ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ. ಅವರು ಅಕ್ಯೂಸ್ಗಳು ಏನಿದ್ದಾರೆ, ಮೂರು ಜನ ವೆಸ್ಟ್ ಬೆಂಗಾಲ್ದವರು ಇದ್ದಾರೆ, ಒಬ್ರು ಉತ್ತರಾಖಂಡ್ ಕಡೆಯವರು ಇದ್ದಾರೆ.
ಮೇಡಮ್, ಏನು ಕೆಲಸ ಮಾಡ್ಕೊಂಡಿದ್ರು ಅಕ್ಯೂಸ್ಡ್ಗಳು?
ಅವರು ಹೋಟೆಲ್ದಲ್ಲಿ ಶೆಫ್ ಆಗಿ, ವೇಟರ್ಸ್ ಹತ್ರ ಹೆಲ್ಪಿಂಗ್ ಕೆಲಸಕ್ಕೆ ಬಂದಿದ್ದಾರೆ.
ಇವಾಗ ಏನು ಇನ್ಸಿಡೆಂಟ್ ನಡೆದಿದೆ ಅದೇ ಹೋಟೆಲ್ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಬೇರೆ ಏರಿಯಾದ ಬೇರೆ ಹೋಟೆಲ್ದಲ್ಲಿ ಅವರು ಇಲ್ಲಿಗೆ ಬಂದಿದ್ರು.
ಓಕೆ, ಈಗ ವಿಕ್ಟಿಮ್ ಸಿಚುಯೇಷನ್ ಹೇಗಿದೆ ಮೇಡಮ್?
ಚೆನ್ನಾಗಿದ್ದಾರೆ, ಮಾತಾಡ್ತಾ ಇದ್ದಾರೆ ಎಲ್ಲ. She's okay, she's good.
Drinks ಏನಾದ್ರು ಮಾಡಿದ್ರ ಮೇಡಮ್ ಅವ್ರ ಅಕ್ಯೂಸ್?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೇಡಮ್, ರಾಬರಿ ಏನಾರು ಮಾಡಿದ್ರು ಅಂತ ಅವ್ರ ಹತ್ರ ಕಸ್ಕೊಂಡಿದ್ರು ಅವ್ರ
ಮೊಬೈಲ್ ಹತ್ರ?
ಅದೆಲ್ಲ ತನಿಖೆ ಮಾಡ್ತೀವಿ. ಈಗ ಫಸ್ಟ್ FIR ದಾಖಲಿಸ್ಕೊಂಡಿದ್ದೀವಿ, ಅಕ್ಯೂಸ್ಗಳಿಗೆ ಸೆಕ್ಯೂರ್ ಮಾಡಿವಿ, ಮುಂದೆ ತನಿಖೆ ನಡೆಯುತ್ತೆ.
Okay madam.
Okay, ಇನ್ಯಾವುದೋ ಸ್ಟೋರಿ ಇದೆ ಮೇಡಮ್? ಅದು ನಮ್ ಲೈಟ್ ಆಫ್ ಮಾಡು.
Ready madam.
ಗುಣಶೇಖರಣ. ಹಾ, yes madam, ready.
In Koramangala police station limits, early morning there was an incident which has occurred of lady sexual assault. A case has been registered and we have secured the accused. Four accused were involved who were not from Karnataka. Three of them were from the outside state, West Bengal and Uttarakhand, and we have secured them and procedures have been done. And victim, as for her condition, she is fine, she is stable.
Victim and accused background?
Accused were working in the hotels as a waiter and a chef kind. Still the investigation is on. We will give you the details later. ಇವತ್ತು ಅರ್ಲಿ ಮಾರ್ನಿಂಗ್ ಈ ಥರ ಘಟನೆ ನಡೆದಿದೆ. ನಮಗೂ 7:30 8 ಗಂಟೆಗೆ ಇನ್ಫಾರ್ಮೇಷನ್ ಬಂದು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಅದರಲ್ಲಿ ನಾಲ್ಕು ಹುಡುಗರು ಇನ್ವಾಲ್ವ್ ಆಗಿದ್ದರು, ಅವ್ರಿಗೆಲ್ಲ ಸೆಕ್ಯೂರ್ ಮಾಡಿದ್ದೀವಿ, ಅರೆಸ್ಟ್ ಪ್ರೊಸೀಜರ್ ಆಗಿದೆ. ಯಾರು ವಿಕ್ಟಿಮ್ ಇದ್ದರು, ವಿಕ್ಟಿಮ್ದು ಎಲ್ಲ ಪ್ರೊಸೀಜರ್ಗಳು, ಮೆಡಿಕಲ್ ಎಕ್ಸಾಮಿನೇಷನ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ನಾವು ಮಹಿಳೆ ಅಲ್ಲಿ ಏನಕ್ಕೆ ಹೋಗ್ತಾ ಇದ್ರು ಮೇಡಮ್?
ಹಿನ್ನೆಲೆ ಏನಿದೆ ಮೇಡಮ್?
ಅದೆಲ್ಲ ತನಿಖೆ ಮಾಡಬೇಕಾಗತ್ತೆ. ಅವರು ಏನಕ್ಕೆ ಏನಾಯಿತು ಹೋಗಿದ್ದು ಅಂದ್ಕೊಂಡು ಪ್ರಿಲಿಮಿನರಿ ಇನ್ಫಾರ್ಮೇಷನ್ದಲ್ಲಿ ಅವರು ಫ್ರೆಂಡ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು ಅಂತ ಹೇಳಿದ್ದಾರೆ.
ಇನ್ಸಿಡೆಂಟ್ ಆಗಿದೆ ಯಾವಾಗ ಮೇಡಮ್?
ಇವತ್ತು ಅರ್ಲಿ ಮಾರ್ನಿಂಗ್.
ಮೇಡಮ್, ಆರೋಪಿಗಳು ಮತ್ತೆ ವಿಕ್ಟಿಮ್ಸ್ ಏನಿದ್ದಾರೆ ಅವರು ಎಲ್ಲರೂ ಪರಿಚಯ ಸತ್ರ?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೂಲತಃ ಎಲ್ಲಿಯವರ ಮೇಡಮ್?
ಆರೋಪಿ
ವಿಕ್ಟಿಮ್ ಡೆಲ್ಲಿದವರು, ಇಲ್ಲಿರೋರ್ನ ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ. ಅವರು ಅಕ್ಯೂಸ್ಗಳು ಏನಿದ್ದಾರೆ, ಮೂರು ಜನ ವೆಸ್ಟ್ ಬೆಂಗಾಲ್ದವರು ಇದ್ದಾರೆ, ಒಬ್ರು ಉತ್ತರಾಖಂಡ್ ಕಡೆಯವರು ಇದ್ದಾರೆ.
ಮೇಡಮ್, ಏನು ಕೆಲಸ ಮಾಡ್ಕೊಂಡಿದ್ರು ಅಕ್ಯೂಸ್ಡ್ಗಳು?
ಅವರು ಹೋಟೆಲ್ದಲ್ಲಿ ಶೆಫ್ ಆಗಿ, ವೇಟರ್ಸ್ ಹತ್ರ ಹೆಲ್ಪಿಂಗ್ ಕೆಲ್ಸಕ್ಕೆ ಬಂದಿದ್ದಾರೆ.
ಇವಾಗ ಏನು ಇನ್ಸಿಡೆಂಟ್ ನಡೆದಿದೆ ಅದೇ ಹೋಟೆಲ್ಲ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಬೇರೆ ಏರಿಯಾದ ಬೇರೆ ಹೋಟೆಲ್ದಲ್ಲಿ ಅವರು ಇಲ್ಲಿಗೆ ಬಂದಿದ್ರು.
ಓಕೆ, ಈಗ ವಿಕ್ಟಿಮ್ ಸಿಚುಯೇಷನ್ ಹೇಗಿದೆ ಮೇಡಮ್ ಹಾಸ್ಪಿಟಲ್?
ಚೆನ್ನಾಗಿದ್ದಾರೆ, ಮಾತಾಡ್ತಾ ಇದ್ದಾರೆ ಎಲ್ಲ. She's okay, she's good.
Drinks ಏನಾದ್ರು ಮಾಡಿದ್ರ ಮೇಡಮ್ ಅವ್ರ ಅಕ್ಯೂಸ್?
ಅದೆಲ್ಲ ತನಿಖೆ ಮಾಡಬೇಕಾಗಿದೆ.
ಮೇಡಮ್, ರಾಬರಿ ಏನೋ ಮಾಡಿದ್ರು ಅಂತ ಅವ್ರ ಹತ್ರ ಏನಾದ್ರು ಕಸ್ಕೊಂಡಿದ್ರು ಅವರು.
ಮೊಬೈಲ್ ಸ್ನ್ಯಾಚ್ ಏನಾದ್ರು ಮಾಡಿದ್ರ ಅವ್ರ ಹತ್ರ?
ಅದೆಲ್ಲ ತನಿಖೆ ಮಾಡ್ತೀವಿ. ಈಗ ಫಸ್ಟ್ FIR ದಾಖಲಿಸ್ಕೊಂಡಿದ್ದೀವಿ, ಅಕ್ಯೂಸ್ಗಳಿಗೆ ಸೆಕ್ಯೂರ್ ಮಾಡಿವಿ, ಮುಂದೆ ತನಿಖೆ ನಡೆಯುತ್ತೆ.
Okay madam.
Okay madam, Okay. ಇನ್ಯಾವುದಾದ್ರು ಸ್ಟೋರಿ ಇದೆ ಮೇಡಮ್? ಅದು ನಮ್ ಲೈಟ್ ಆಫ್ ಮಾಡು ಅಂತ.
Ready madam.
ಗುಣಶೇಖರಣ್ಣ ಇಲ್ಲಿ. ಹಾ, yes madam, ready.
In Koramangala police station limits, early morning there was an incident which has occurred of lady sexual assault. A case has been registered and we have secured the accused. Four accused were involved who were not from Karnataka. They were three of them were from the outside state, West Bengal and Uttarakhand, and we have secured them and procedures have been done. And victim, as for her condition, she is fine, she is stable.
Victim and accused background.
Accused were working in the hotels as a waiter and a chef kind. Still the investigation is on. We will give you the details later.
ಒಟ್ನಲ್ಲಿ ಈಗಾಗಲೇ ರಾಜ್ಯದಲ್ಲಿ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಿಯಾಗಿ ಏನು ಪ್ರಮುಖವಾಗಿ ಅತ್ಯಾಚಾರ ವಿಚಾರ ಆಗಿರ್ಬೋದು ಅಥವಾ ದರೋಡೆಯ ವಿಚಾರ ಆಗಿರ್ಬೋದು, ಕೊಲೆಯ ವಿಚಾರ ಆಗಿರ್ಬೋದು, ಯಾವುದೂ ಸಹ ಸರಿಯಾಗಿ ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ. ಬೇರೆ ಯಾವುದೋ ಊರುಗಳಿಂದ ಬಂದು ಇಲ್ಲಿ ಕೆಲಸವನ್ನ ಮಾಡ್ತಾ ಅದನ್ನ ಮಿಸ್ಯೂಸ್ ಕೂಡ ಮಾಡ್ಕೊಳ್ಳುವಂತಹದ್ದು ಇತ್ತೀಚೆಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕೇಳ್ಬರ್ತಾ ಇದೆ. ಗ್ಯಾಂಗ್ ವಾರ್ಗಳು ಸಹ ಸಾಕಷ್ಟು ನಡೀತಾ ಇರುವಂತಹದ್ದು. ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ನ ಬಳಿಕ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ವಿರಾಮದ ಬಳಿಕ ಪ್ರಚಲಿತ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಆತಂಕ ಸಾಮಾನ್ಯ ಜನರಲ್ಲಿ ಅತಿ ಹೆಚ್ಚಾಗಿ ಎಲ್ಲೋ ಒಂದ್ ಕಡೆ ನಮ್ಗೆ ನ್ಯಾಯ ಸಿಗುತ್ತಾ ಇಲ್ವಾ ಅನ್ನುವಂತಹ ವಿಚಾರಧಾರೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ ಎಲ್ಲೋ ಒಂದ್ ಕಡೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅತ್ಯಾಚಾರ ನಿಲ್ತಾ ಇಲ್ಲ, ಮತ್ತೊಂದ್ ಕಡೆ ಬ್ಯಾಂಕ್ನ ದರೋಡೆ ಮಾಡಿದವರು ಇತ್ತ ಪತ್ತೆ ಸಹ ಆಗಿಲ್ಲ. ಕಾನೂನು ಅಂತ ಅಂದ್ರೆ ಎಲ್ಲ ಒಂದ್ ಕಡೆ ಭಯ ಇಲ್ಲದಂತ ಆಗ್ತಾ ಇದೆ. ಏನಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ ಅನ್ನುವಂತಹ ಪ್ರಶ್ನೆ ಈಗ ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಇದು ಸಾಮಾನ್ಯವಾಗಿ ನಾವು ಕೇಳ್ತಾ ಇರುವಂತಹ ವಿಚಾರ ಅಲ್ಲ, ಬದಲಾಗಿ ರಾಜ್ಯದ ಜನರು ಈ ಕುರಿತಂತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಕ್ಕಪಕ್ಕದ ರಾಜ್ಯದವರು ಕರ್ನಾಟಕವನ್ನ ನೋಡಿ ಇಲ್ಲಿ ನಡೀತಾ ಇರುವಂತಹ ಘಟನೆಗಳೇನಿದೆ ಅಲ್ವಾ, ಅದನ್ನ ನೋಡಿ ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಶಾಂತಿಯ ತೋಟ ಅಂತ ಹೇಳಿ ಕರೆಸ್ಕೊಳ್ತಾ ಇದ್ದಂತಹ ನಮ್ಮ ರಾಜ್ಯ ಕರ್ನಾಟಕ ಏನಿದೆ ಈಗ ಅಶಾಂತಿಯ ತೋಟ ಆಗ್ತಾ ಇದೆ ಅನ್ನುವಂಥದ್ರಲ್ಲಿ ಯಾವುದೇ ಅನುಮಾನ ಸಹ ಇಲ್ಲ. ಕಾರಣ ಇದಕ್ಕೆ ಪ್ರಮುಖವಾಗಿ ದಿನೇ ದಿನೇ bengaluru ಸೇರಿದಂತೆ ಕರ್ನಾಟಕದಾದ್ಯಂತ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ಅತ್ಯಾಚಾರ, ಕೊಲೆ, ಕಳ್ತನ, ದರೋಡೆ, micro finance ನ ಕಿರುಕುಳ, ರೋಡ್ ರಾಬ್ರಿ ಸೇರಿದಂತೆ ಹತ್ತು ಹಲವು ರೀತಿಯ ಅಪರಾಧ ಕೃತ್ಯಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಜನಸಾಮಾನ್ಯರಿಗೆ ಎಲ್ಲೋ ಒಂದ್ ಕಡೆ ರಕ್ಷಣೆ ಇಲ್ಲದಂತಾಗಿದೆ ಅನ್ನುವಂತಾಗಿದೆ ಈಗಿನ ಸದ್ಯದ ಸ್ಥಿತಿ. ಅತ್ತ ಪೊಲೀಸರಾದ್ರೂ ಸೇಫ್ ಆಗಿದಾರಾ ಅಂತ ಅಂದ್ರೆ ಅದು ಕೂಡ ಇಲ್ಲ. ಯಾವ ಕಾರಣಕ್ಕೆ ಅಂತ ಅಂದ್ರೆ ಪೊಲೀಸ್ ಠಾಣೆ ಮೇಲೆ ಕಲ್ಲೆಸೆತ ಆಗಿತ್ತು ಮೈಸೂರಿನ ಉದಯನಗರದಲ್ಲಿ. bengaluru ಇನಲ್ಲಿ ಇತ್ತ ಅತ್ಯಾಚಾರ ನಿಲ್ತಾ ಇಲ್ಲ. Garden city, silicon city, IT city ಅಂತ ಹೇಳಿ ಕರೆಸ್ಕೊಳ್ಳುವಂತಹ ರಾಜ್ಯ ರಾಜಧಾನಿ bengaluru ಈಗ ಕ್ರೈಮ್ ಸಿಟಿಯಾಗಿಯೂ ಸಹ ಬದಲಾಗ್ತಾ ಇದೆ. ಹೆಣ್ಣು ಮಕ್ಕಳಿಗಂತೂ bengaluru ಸೇಫ್ ಅಲ್ಲ ಅನ್ನುವಂತಹ ಸ್ಥಿತಿ ಸಹ ಈಗ ಸದ್ಯ ಬಂದೊದಗಿದೆ. ಕಾರಣ ಮತ್ತೆ ಮತ್ತೆ ಆಗ್ತಾ ಇರುವಂತಹ ಅತ್ಯಾಚಾರದಂತಹ ಮಾನಗೇಡಿ ಕೃತ್ಯಗಳು. ಕೇವಲ bengaluru ಅನ್ನುವಂಥದ್ದಲ್ಲ, bengaluru ಒಂದೇ ಅಲ್ಲ, ನಮ್ಮ ರಾಜ್ಯದ ಹಲವು ಭಾಗಗಳಲ್ಲಿ ಅತ್ಯಾಚಾರ ಪ್ರಕರಣಗಳು ಸಹ ದಾಖಲಾಗ್ತಾ ಇದೆ.
ಅದರಲ್ಲೂ ಯಾಕೆ ಅಂತಂದ್ರೆ ಮಾನಗೇಡಿ ಕೃತ್ಯಗಳು ನಡೆಯುವಂತಹ ಸಂದರ್ಭದಲ್ಲಿ ಆತಂಕ ಅನ್ನುವಂತಹದ್ದು ಸಹಜವಾಗಿ ಕೆಲವೊಂದಿಷ್ಟು ಬೆಳಕಿಗೆ ಬಂದ್ರೆ ಮತ್ತೆ ಅದೆಷ್ಟೋ ಸಂಖ್ಯೆಯಲ್ಲಿ ಬೆಳಕಿಗೂ ಸಹ ಬರೋದಿಲ್ಲ. bengaluru ಲ್ಲಿ ಒಂದೇ ತಿಂಗಳಲ್ಲಿ 4 ಅತ್ಯಾಚಾರ ಕೇಸ್ಗಳು ನಡೆದಿದೆ ಅಂತ ಅಂದ್ರೆ ಇದು ಆಶ್ಚರ್ಯ ಪಡುವಂತಹ ವಿಚಾರನೆ. ಇದೀಗ 24 ಗಂಟೆಗಳ ಒಳಗಾಗಿ 2 ಕಡೆ ಅತ್ಯಾಚಾರ ನಡೆದಿರೋದ್ರ ಬಗ್ಗೆ ಸಹ ಮಾಹಿತಿ ಲಭ್ಯ ಆಗಿರುವಂತಹದ್ದು. ಅದರಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರ, ಗ್ಯಾಂಗ್ ರೇಪ್ ಇದಾಗಿದೆ. 6 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಅದಾದ ಬಳಿಕ ಕೊಲೆಯನ್ನು ಸಹ ಮಾಡಲಾಗಿತ್ತು. ಜನವರಿ 13ನೇ ತಾರೀಕು ನಡೆದಂತಹ ಹೇಯಕೃತ್ಯ ಇದಾಗಿದೆ. 2025 ಜನವರಿ 13ರಲ್ಲಿ bengaluru ಇನ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 6 ವರ್ಷದ ಏನೂ ಅರಿಯದ ಮುಗ್ಧ ಪುಟ್ಟ ಕಂದಮ್ಮ ಏನಿದ್ದಾಳೆ ಆಕೆ ಮೇಲೆ ಅತ್ಯಾಚಾರವನ್ನ ನಡೆಸಿ ಅದಾದ ಬಳಿಕ ಬಾಲಕಿಯನ್ನ ಹತ್ಯೆ ಸಹ ಮಾಡಲಾಗಿತ್ತು. ಇದನ್ನ ಮಾಡಿದಂಥವ್ರು ನೇಪಾಳ ಮೂಲದವರು. ಈ ಬಾಲಕಿ ಕೂಡ ನೇಪಾಳ ಮೂಲದ 6 ವರ್ಷದ ಬಾಲಕಿಯ ತಂದೆ ಏನಿದ್ರು ಅವರು ಸೆಕ್ಯೂರಿಟಿ ಗಾರ್ಡ್ ಆಗಿ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆಕೆಯ ತಾಯಿ ಮನೆ ಕೆಲಸವನ್ನ ಮಾಡ್ಕೊಂಡಿದ್ರು. ಆ ಮಗು ಅಲ್ಲಿ ಆಟ ಆಡ್ಕೊಂಡಿದ್ದಂತಹ ಸಂದರ್ಭದಲ್ಲೇ ಆ ಮಗುವಿನ ಮೇಲೆ, ಆ ಬಾಲಕಿಯ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡಿದಂತಹ ಘಟನೆ ಇದೇ ವರ್ಷದ 2025ರ ಜನವರಿ 13ರಂದು ರಾಮಮೂರ್ತಿ ನಗರದಲ್ಲಿ ನಡೆದಿತ್ತು. ಯಾಕಂದ್ರೆ ಆಕೆ ಆಟ ಆಡ್ತಾ ಇದ್ಲು, ಆ ಬಾಲಕಿನ ಕರೆದುಕೊಂಡು ಹೋಗಿ ಈ ಹೇಯ ಕೃತ್ಯವನ್ನ ನಡೆಸಲಾಗಿತ್ತು. ಸಂಜೆ ಕೆಲಸ ಇತ್ತು ಅನ್ನುವಂಥ ಕಾರಣಕ್ಕಾಗಿ ಅವರ ಕುಟುಂಬದವರು ಏನಿದ್ದಾರೆ ಮನೆಯಿಂದ ಹೊರಗೆ ಹೋಗಿದ್ರು. ಈ ಸಂದರ್ಭದಲ್ಲಿ 6 ವರ್ಷದ ಬಾಲಕಿ ಏನಿದ್ಲಲ್ವಾ ಆಕೆ ಮನೇಲೇ ಇದ್ಲು. ಆಟ ಆಡ್ತಾ ಇದ್ದಂಥವಳು ಮನೆ ಪಕ್ಕದಲ್ಲೇ ನಿರ್ಮಾಣ ಹಂತದ ಕಟ್ಟಡ ಏನಿತ್ತಲ್ವಾ, ಕನ್ಸ್ಟ್ರಕ್ಷನ್ ನಡೀತಾ ಇದ್ದಂತಹ ಸ್ಥಳದಲ್ಲಿ ಬಿಹಾರ ಮೂಲದ ಆರೋಪಿ ಕೆಲಸವನ್ನ ಸಹ ಮಾಡ್ತಾ ಇದ್ದ. ಈ ವೇಳೆ ಮನೆಗೆ ಬಂದಂತಹ ಆರೋಪಿ ಬಾಲಕಿಯನ್ನ ಪುಸಲಾಯಿಸಿ ನಿರ್ಮಾಣ ಹಂತದ ಕಟ್ಟಡಕ್ಕೆ ಕರ್ಕೊಂಡು ಹೋಗಿದ್ದ. ಅದಾದ ಬಳಿಕ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾನೆ ಅಂತ ಹೇಳಲಾಗಿತ್ತು. ಬಳಿಕ ಸ್ಥಳೀಯರೇ ಆರೋಪಿಯನ್ನ ಹಿಡಿದು ಥಳಿಸಿ ಪೊಲೀಸರಿಗೂ ಸಹ ಒಪ್ಸಿದ್ರು ಆತನನ್ನ. ಅಂದ್ರೆ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು, ಇಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ವಾ, ಅದರಲ್ಲೂ ಹೆಣ್ಣೆತ್ತಂತ ಅವ್ರಿಗೆ ಆತಂಕ ಅನ್ನುವಂತಹದ್ದು ಸಹಜವಾಗಿ ಇದ್ದೇ ಇರುತ್ತೆ. ಭಯದ ವಾತಾವರಣ ಸಹಜವಾಗಿ ಅವ್ರಿಗೆ ಇದ್ದೇ ಇರುತ್ತೆ. ನಮ್ಮ ಮಕ್ಕಳನ್ನ ನಾವು ಜವಾಬ್ದಾರಿಯುತವಾಗಿ ನೋಡ್ಕೊಳ್ಬೇಕು. ಅದ್ರ ಮಧ್ಯದಲ್ಲಿ ಎಲ್ಲೋ ಅಕಸ್ಮಾತ್ ಯಾಮಾರಿದ್ರೆ ಇಂತಹ ಘಟನೆಗಳು ನಡೆಯೋದಕ್ಕೆ ನಾವು ಕೂಡ ಅವಕಾಶವನ್ನ ಸಹ ಮಾಡಿಕೊಟ್ಟಂತಾಗತ್ತೆ. ಹಾಗಾಗಿ ಹೆಣ್ಣು ಮಕ್ಕಳನ್ನ ತುಂಬಾ ಸೂಕ್ಷ್ಮವಾಗಿ, ತುಂಬಾ ಧೈರ್ಯವಾಗಿ, ಆತ್ಮಸ್ಥೈರ್ಯವಾಗಿ ಬೆಳೆಸ್ಬೇಕಾಗಿರುವಂತಹದ್ದು ಹೆತ್ತ ತಾಯಿಯ ಕರ್ತವ್ಯ ಸಹ ಆಗಿರುತ್ತೆ. ನಾನು ಒಬ್ಬ ಮಗಳ ತಾಯಿಯಾಗಿ ಇದನ್ನ ನೆನಪಿಸ್ಕೊಂಡಾಗ ನಿಜವಾಗ್ಲೂ ಭಯ ಆಗುತ್ತೆ. ಯಾವ ಗಂಡಸ್ರನ್ನ ಹೇಗೆ ನಂಬಬೇಕು ಅಂತ ಹೇಳಿ, ಯಾರ ಹತ್ರ ಬಿಡಬೇಕು, ಸಂಬಂಧಿಕರ ಅವ್ರನ್ನ ನಂಬಬೇಕಾ ನಂಬಾರ್ದ, ಅಥವಾ ಯಾವ ಚಿಕ್ಕಪ್ಪ ಚಿಕ್ಕಪ್ಪಂದಿರೋ ಅಥವಾ ಮಾವಂದಿರೋ ಅಣ್ಣ ತಮ್ಮಂದಿರೋ ಯಾರೇ ಇದ್ರೂ ಎಲ್ಲೊಂದ್ ಕಡೆ ಭಯ. ಅಷ್ಟೊಂದು ಜನ ಜನರೇಷನ್ ಎರಡೂ ಕೂಡ ಕೆಟ್ಟೋಗಿದೆ ಅಂದಾಗ ಆತಂಕ ಅನ್ನುವಂತಹದ್ದು ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡುತ್ತೆ. ಹಾಗಾಗಿ ಇಂತಹ ಘಟನೆಗಳು ನಡೆದು ಬೆಳಕಿಗೆ ಬಂದಾಗ ಅಬ್ಬಾ ಇಂತಹ ದುರ್ವಿಧಿಯು ನಡೆಯುತ್ತಾ ಅನ್ನುವಂತಹದ್ದು ಸಹ ಕೇಳ್ಬರತ್ತೆ. ಅದಷ್ಟೇ ಅಲ್ಲ, ಬಸ್ಗಾಗಿ ಅಂತ ಹೇಳಿ ಕಾಯ್ತದಂತಹ ಮಹಿಳೆಯ ಮೇಲೂ ಸಹ ರೇಪನ್ನ ಮಾಡಲಾಗಿತ್ತು, ಅತ್ಯಾಚಾರವನ್ನ ಮಾಡಲಾಗಿತ್ತು. ಅದು ಜನವರಿ 13ನೇ ತಾರೀಕು bengaluru ಇನ ರಾಮಮೂರ್ತಿ ನಗರದಲ್ಲಿ ನಡೆದಿದ್ರೆ, ಜನವರಿ 19, 2025ರಂದು ಕ್ಯಾರ್ ಮಾರುಕಟ್ಟೆ ಬಳಿ ಮಹಿಳೆ ಮೇಲೆ ಅತ್ಯಾಚಾರ ಸಹ ಮಾಡಲಾಗಿತ್ತು. ರಾತ್ರಿ ಸಂದರ್ಭದಲ್ಲಿ ಆಕೆ ಬಸ್ಗಾಗಿ ಅಂತ ಹೇಳಿ ಬೇರೆ ಯಾವುದೋ ಊರಿಂದ ಬಂದು ಕಾಯ್ತಾ ಇದ್ದಂತಹ ಸಂದರ್ಭದಲ್ಲಿ ಆಕೆ ಮೇಲೆ ಕಾಮುಕರಿಬ್ರು ಅತ್ಯಾಚಾರವನ್ನ ಮಾಡಿದ್ರು. ಸಂತ್ರಸ್ತೆ ಕಾಯ್ತಾ ಇದ್ದಂತಹ ವೇಳೆ ಅಲ್ಲಿಗೆ ಬಂದಂತಹ ಇಬ್ರು ಆರೋಪಿಗಳು ಆಕೆಯನ್ನ ಪುಸಲಾಯಿಸಿ ಗೋಡನ್ನ ಸ್ಟ್ರೀಟ್ನ ಮನೆಯೊಂದಕ್ಕೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ಅತ್ಯಾಚಾರ ಎಸಗಿ ಮೊಬೈಲ್ ಮತ್ತೆ ಆಕೆ ಬಳಿ ಇದ್ದಂತಹ ಹಣ, ಚಿನ್ನದ ಸರ ಎಲ್ಲವನ್ನ ಸಹ ಅವರು ಆಕೆಯಿಂದ ಕಿತ್ಕೊಂಡು ಅಲ್ಲಿಂದ ಪರಾರಿಯಾಗಿದ್ರು. ಆಕೆ ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಆರ್ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರನ್ನ ಸಹ ಕೊಟ್ಟಿದ್ಲು ಆಕೆ. ಅಂದ್ರೆ ಅತ್ಯಾಚಾರ ಅನ್ನುವಂತಹದ್ದು ಎಷ್ಟರ ಮಟ್ಟಿಗೆ ಹೇಗೆ ನಡೀತಾ ಇದೆ, ಇದನ್ನ ಎಲ್ಲೊಂದ್ ಕಡೆ ಕೇರ್ಲೆಸ್ ಮಾಡ್ತಾ ಇದ್ರ, ಈ ರೀತಿ ನಡೆಯದಂತೆ ಮತ್ತಷ್ಟು ಕಠಿಣ ಕಾನೂನು ಕ್ರಮವನ್ನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಮತ್ತೀಗ ಕೋರಮಂಗಲದಲ್ಲಿ ಸಾಮೂಹಿಕ ಅತ್ಯಾಚಾರ ನಡೆದಿದೆ. ನಿನ್ನೆ ಕೋರಮಂಗಲ ಸಮೀಪ ಇರುವಂತಹ ಖಾಸಗಿ ಕಾಲೇಜ್ ಬಳಿ ಮಹಿಳೆ ಒಬ್ಬಕ್ಕೆ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಅಲ್ಲೇ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ 4 ಜನ ಸಿಬ್ಬಂದಿಗಳು ಮಹಿಳೆಯ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ. ಇನ್ನು ಇದು ಸರಿಸುಮಾರು ಸಮಯ ರಾತ್ರಿ 12:30 ಅಂತ ಹೇಳಿ ಈ ಸಂದರ್ಭದಲ್ಲಿ ನಡೆದಿದೆ ಅಂತ ಹೇಳಿ ಕೂಡ ಪೊಲೀಸ್ ಅಧಿಕಾರಿ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಮದ್ಯಪಾನವನ್ನ ಮಾಡಿ ಖಾಸಗಿ ರೂಮ್ಗೆ ಕರೆದೊಯ್ದು ಆಕೆ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾರೆ. ಅವರಿಬ್ರು ಕೂಡ ವೇಟರ್ಸ್ ಮತ್ತೆ ಅಲ್ಲಿ ಶೆಫ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಅಲ್ಲೇ ಒಂದು ಹೋಟೆಲ್ ಅಲ್ಲಿ. ಆ ಸಂದರ್ಭದಲ್ಲಿ ಮಹಿಳೆ ಒಬ್ಬಂಟಿಯಾಗಿ ಬರುವಂತಹ ಸಂದರ್ಭದಲ್ಲಿ ಇಂತಹ ಘಟನೆ ನಡೆದಿದೆ ಅಂತ. ಅಂದ್ರೆ ಮಹಿಳೆಯರು ರಾತ್ರಿ ಹೊತ್ತು ಓಡಾಡುವಂತಹ ಸಂದರ್ಭದಲ್ಲೂ ಕೂಡ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಸಹ ಸಾಕಾಗೋದಿಲ್ಲ. ಕೆಲಸ ಕಾರ್ಯದ ನಿಮಿತ್ತ ಓಡಾಡುವಾಗಲೂ ಕೂಡ ನಾವೆಷ್ಟೇ ಧೈರ್ಯ ಅಂತ ಮಾಡಿದ್ರು ಗುಂಪು ಗುಂಪಾಗಿ ಬಂದಾಗ ನಾವು ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಿಜಕ್ಕೂ ಅದು ಅಸಾಧ್ಯವಾಗಿರುವಂತಹದ್ದು. ಅದರಲ್ಲೂ ಏನು 112ಕ್ಕೆ 112ಗೆ ಕರೆ ಮಾಡಿ ಘಟನೆ ಬಗ್ಗೆ ಆ ಸಂತ್ರಸ್ತೆಯೇ ಮಾಹಿತಿಯನ್ನ ಕೂಡ ನೀಡಿದ್ಲು. ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ರು. ತಕ್ಷಣ 112ಗೆ ಕರೆ ಮಾಡಿ ಆಕೆ ದೂರನ್ನ ಸಹ ನೀಡಿದ್ಲು. ಸದ್ಯ ಸಂಜಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾಳೆ ಸಂತ್ರಸ್ತ ಮಹಿಳೆ. ಕೋರಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಹ ಈಗಾಗಲೇ ದೂರು ಸಹ ದಾಖಲಾಗಿದೆ. ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲ ಮಾಡ್ಕೊಂಡಿರುವಂತಹದ್ದು. ಅದ್ರ ಜೊತೆಗೆ ಆರೋಪಿಗಳಿಗಾಗಿ ಈಗಾಗಲೇ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಸದ್ಯ ನಾಲ್ವರನ್ನು ಸಹ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು, ವಿಚಾರಣೆಯನ್ನ ಸಹ ನಡೆಸ್ತಾ ಇದ್ದಾರೆ. ಅದರಲ್ಲೂ ಏನು ಇನ್ನೊಂದ್ ಕಡೆ ಗೆಳತಿ ಗೆಳೆಯಂದಿರು ಅಂತ ಹೇಳ್ತಾರೆ, ಅಂಥವ್ರು ಕೂಡ ಈ ರೀತಿನೂ ಅಸಭ್ಯವಾಗಿ ನಡ್ಕೊಳ್ತಾರೆ ಅನ್ನುವಂಥದ್ದಕ್ಕೆ ಮತ್ತೊಂದು ನಿದರ್ಶನ ಏನಂತ ಅಂದ್ರೆ ಅತ್ಯಾಚಾರ ನಡೆದಿರುವಂತಹದ್ದು. ಕೋರಮಂಗಲದ ಗ್ಯಾಂಗ್ ರೇಪ್ ಬೆನ್ನಲ್ಲೇ 24 ಗಂಟೆಯ ಒಳಗಾಗೆ bengaluru ಇನಲ್ಲಿ ಮತ್ತೊಂದು ಅತ್ಯಾಚಾರ ನಡೆದಿರುವಂತಹ ಘಟನೆ ಸಹ ಬೆಳಕಿಗೆ ಬಂದಿದೆ. ಪ್ರತಿಷ್ಠಿತ ಕಾಲೇಜ್ ವಿದ್ಯಾರ್ಥಿಯೊಬ್ಬ ತನ್ನ ಸ್ನೇಹಿತೆ ಮೇಲೆ ಅತ್ಯಾಚಾರ ಮಾಡಿದಾನೆ ಎನ್ನುವಂತಹ ಆಘಾತಕಾರಿ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಮೈಕೋ ಲೇಔಟ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವಿಷಯ ತಿಳಿತಾ ಇದ್ದಂತೆ ಆರೋಪಿಯನ್ನ ಮೈಕೋ ಲೇಔಟ್ ಪೊಲೀಸರು ವಶಕ್ಕೂ ಸಹ ಪಡೆದುಕೊಂಡು ವಿಚಾರಣೆ ನಡೆಸಿದ್ರು. ಹಾಗೇನು ಅದಷ್ಟೇ ಅಲ್ಲ, ಕೇವಲ ಏನು ಅತ್ಯಾಚಾರ ಅಷ್ಟೇ ಅಲ್ಲ, ಪೊಲೀಸ್ ಠಾಣೆ ಮೇಲೆ ಕಲ್ಲೆಸೆತ ಮಾಡಿದಂತಹ ಘಟನೆ ನಡೆದಿತ್ತು. ಪೊಲೀಸರ ಮೇಲೆಯೂ ಕೂಡ ಹಲ್ಲೆ ಆಗ್ತಾ ಇರುವಂತಹ ಘಟನೆಗಳು ನಡೀತಾ ಇದೆ. ಮೈಸೂರಿನ ಉದಯಗಿರಿಯಲ್ಲಿ ಇತ್ತೀಚೆಗಷ್ಟೇ ಪೊಲೀಸ್ ಠಾಣೆ ಪೊಲೀಸ್ ವಾಹನದ ಮೇಲೆ ಕಲ್ಲೆಸೆತ ಆಗಿತ್ತು. ವಾಟ್ಸಪ್ ಸ್ಟೇಟಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಗುಂಪು ಏನಿದೆ ಆಯಾ ಸಮುದಾಯ ಪೊಲೀಸ್ ಠಾಣೆ ಮುಂದೆ ಗಲಾಟೆ ನಡೆಸಿತ್ತು. ಅದಲ್ಲದೆ ಪೊಲೀಸ್ ಠಾಣೆ ಮೇಲೆ ಕಲ್ಲೆಸೆದು ದಾಂಧಲೆಯನ್ನ ಸಹ ಮಾಡಿತ್ತು. ಅದಷ್ಟೇ ಅಲ್ಲ, ಒಂದ್ ಕಡೆ ಬೀದರ್ನ ಬ್ಯಾಂಕ್ ದರೋಡೆ ಕೂಡ ಎಲ್ಲರನ್ನ ಬೆಚ್ಚಿ ಬೀಳ್ಸಿತ್ತು. ಅದರ ಜೊತೆಗೆ ಅದು ನಡೆದಂತಹ ಮರುದಿನವೇ ಮಂಗಳೂರಿನಲ್ಲೂ ಸಹ 12 ಕೋಟಿಯನ್ನ ದರೋಡೆಕೋರರು ಹೊತ್ತೊಯ್ದಿದ್ರು. ಬೀದರ್ ಬ್ಯಾಂಕ್ ಲೂಟಿ ಬೆನ್ನಲ್ಲೇ ಮಂಗಳೂರಿನ ಕೋಟೆಕಾರ್ ಕೋಆಪರೇಟಿವ್ ಬ್ಯಾಂಕ್ನಲ್ಲೂ ಸಹ ಹಾಡು ಹಗಲೇ ಲೂಟಿ ಸಹ ನಡೆದಿತ್ತು. ಎಲ್ಲೊಂದ್ ಕಡೆ ಆತಂಕದಲ್ಲಿ ರಾಜ್ಯದ ಜನ ಇದ್ದಾರೆ ಅಂತ ಹೇಳ್ಬೋದು. ನಾವೀಗೇನು ಪ್ರಸ್ತಾಪವನ್ನ ಮಾಡಿದ್ವಿ, ಚರ್ಚೆ ಈಗ ವಿಚಾರಗಳನ್ನ ಮಾತನಾಡಿದ್ವಿ. ಈ ಘಟನೆಗಳು ಬರೀ ಉದಾಹರಣೆಗಳಷ್ಟೇ. ಒಂದ್ ಕಡೆ ಕ್ರಿಮಿನಲ್ಗಳಿಗೆ ಭಯ ಇಲ್ಲದಂತಾಗಿರುವಂತಹದ್ದು, ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ. ಕಾನೂನು ಸುವ್ಯವಸ್ಥೆ ಕುಸಿಯೋದಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿಷ್ಕ್ರಿಯತೆಯೇ ಕಾರಣ ಅಂತ ಹೇಳಿ ವಿಪಕ್ಷಗಳು ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇದೆ. ಪೊಲೀಸರು ತನಿಖೆಯನ್ನು ಸಹ ಮಾಡ್ತಾ ಇದ್ದಾರೆ. ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿ ಅವರ ಸಿದ್ಧ ಉತ್ತರ ಅಂತಾನು ವಿಪಕ್ಷಗಳು ವ್ಯಂಗ್ಯವನ್ನ ಮಾಡ್ತಾ ಇದೆ. ಆದ್ರೆ ಅದರ ಹೊರತಾಗಿಯೂ ದಿನನಿತ್ಯ ಅಲ್ಲೊಂದು ಇಲ್ಲೊಂದು ಕೊಲೆ, ದರೋಡೆ, ಕಳ್ತನ, robbery, road robbery, road rage ಈ ಪ್ರಕರಣಗಳು ನಡೀತಾನೆ ಇರ್ತವೆ. ಲೈಂಗಿಕ ದೌರ್ಜನ್ಯದಂತಹ ಘಟನೆಗಳು ಸಹ ನಡೀತಾನೆ ಇರುತ್ತೆ. ಇದರಿಂದ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಮತ್ತಷ್ಟು ಕಠಿಣ ಕ್ರಮವನ್ನ ಕೈಗೊಳ್ಳದೇ ಇರೋದೇ ಇದೊಂದು ಕಡೆ ಇಂತಹ ಘಟನೆಗಳು ನಡೆಯೋದಕ್ಕೆ ಸಾಕ್ಷಿ ಅಂತ ಹೇಳಲಾಗ್ತಾ ಇದೆ. ರಾಜಕೀಯ ಪಕ್ಷಗಳು ಒಬ್ಬರ ವಿರುದ್ಧ ಮತ್ತೊಬ್ರು ಮಾತನಾಡ್ತಾ ನಿಜವಾದಂತಹ ಅಪರಾಧಿಗಳನ್ನ ಕಂಡುಹಿಡಿಯೋದಕ್ಕೆ ಸಹಕಾರವನ್ನ ನೀಡದೇ ಇರೋದು, ಪೊಲೀಸರು ಅರೆಸ್ಟ್ ಮಾಡಿದ್ರು ಯಾರೋ ಬಂದು ಬೇಲನ್ನ ಕೊಡಿಸ್ತಾರೆ ಎಂಬಂತಹ ಭಂಡ ಧೈರ್ಯ, ಕಠಿಣ ಕಾನೂನು ಇಲ್ದಲೇ ಇರುವಂತಹದ್ದು ಇತ್ಯಾದಿಗಳಿಂದ ಕರ್ನಾಟಕ ಕ್ರೈಮ್ ಏನಿದೆ ರಾಜಧಾನಿಯಾಗಿ ಬದಲಾಗ್ತಾ ಇದೆ, ಕ್ರೈಮ್ ರಾಜಧಾನಿಯಾಗಿ. ಇದಕ್ಕೆ ಕಡಿವಾಣವನ್ನ ಹಾಕುವಂಥವ್ರು ಯಾರು? ಸದ್ಯಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೂ ಸಹ ಇದಕ್ಕೆ ಉತ್ತರ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಯಾವಾಗ ಎಲ್ಲಿ ಏನ್ ನಡೆಯುತ್ತೆ ಅಂತ ನಾವೇನ್ ಕಾಯ್ತಾ ಕೂತಿರ್ತೀವಾ ಅನ್ನುವಂತಹ ಈ ರೀತಿ ಪ್ರಶ್ನೆಯನ್ನ ಮಾಡಿರುವಂತಹದನ್ನ ಸಹ ನಾವು ಗಮನಿಸ್ತೀವಿ. ಕ್ರೈಮ್ ರೇಟ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂತಹದ್ದು ಆತಂಕಕ್ಕೆ ಒಂದ್ ಕಡೆ ಎಡೆ ಮಾಡಿಕೊಟ್ರೆ, ಮತ್ತೊಂದ್ ಕಡೆ ಕಾನೂನು ಸುವ್ಯವಸ್ಥೆ ಮತ್ತಷ್ಟು ಸುಭದ್ರವಾದ್ರೆ, ಮತ್ತಷ್ಟು ಕಠಿಣಾತಿ ಕಠಿಣವಾದ್ರೆ ಇಂತಹ ಕ್ರೈಮ್ ರೇಟ್ಗಳನ್ನ ತಡೆಗಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಎಲ್ಲೋ ಒಂದು ಏನೋ ಘಟನೆ ನಡೆದಿದೆ ಅನ್ನುವಂತಹದರ ಸಂದರ್ಭದಲ್ಲಿ ಇಲ್ಲಿ ರೆಫರೆನ್ಸ್ ಅಥವಾ ಪ್ರಭಾವಿಗಳ ಪ್ರಭಾವ ಅನ್ನುವಂಥದ್ದು ಬೀರುವಂತಹ ಬೆನ್ನಲ್ಲೇ ಭಯಭೀತರು ಕೂಡ ಯಾವುದಕ್ಕೂ ಸಹ ಕಾನೂನಿನ ಸುವ್ಯವಸ್ಥೆ ಅನ್ನುವಂಥದ್ದು ಕೂಡ ಅವರಿಗೆ ಕೇರ್ಲೆಸ್ ಆಗೋಗ್ಬಿಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ನಮ್ಮ ರಾಜ್ಯದಲ್ಲಿ ಇಂತಹ ಕ್ರೈಮ್ ರೇಟ್ ಕಡಿಮೆ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ, ಯಾವ ರೀತಿ ಮತ್ತಷ್ಟು ಏನು ಭದ್ರಗೊಳಿಸ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ದಿನದ ಪ್ರಚಲಿತ. ಮತ್ತಷ್ಟು ವಿಷಯ, ವಿಚಾರ, ವಿಮರ್ಶೆ, ವಿಶ್ಲೇಷಣೆಗಾಗಿ ಮುಂದಿನ ಪ್ರಚಲಿತ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.